ಸ್ಟಾರ್ ಸಿನಿಮಾದಲ್ಲಿ ಧ್ರುವನಾಗಿ Vasudev ಅವರು ಬರ್ತಾ ಇದ್ದಾರೆ. ನಿಮ್ಗೆ ಇನ್ಸ್ಪೈರ್ ಆಗೋ ಒಬ್ಬ ಆಕ್ಟರ್ ಯಾರು?
ಎಲ್ರು ದರ್ಶನ್ ಸರ್ ಇರ್ಬೋದು, ನಮ್ ಶಿವಣ್ಣ ಅವ್ರು ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಯಶ್ ಅವ್ರು ಇರ್ಬೋದು, ಧ್ರುವ ಸರ್ಜಾ ಇರ್ಬೋದು, ಪ್ರತಿಯೊಬ್ರು ಇನ್ಸ್ಪೈರ್ ನನ್ಗೆ.
ಹಾ. ಹ್ಮ್. ಹ್ಮ್.
ಹೊಸಬ್ರು ಕೂಡ ನನ್ಗೆ ಇನ್ಸ್ಪೈರ್ ಮಾಡ್ತಾರೆ.
ಅವಮಾನಗಳು ಅಥವಾ ಸ್ಟ್ರಗಲ್ ಹೇಗೆ?
ಸಿನಿಮಾ ಸ್ಟಾ ಕಂಪ್ಲೀಟ್ಲಿ ಸ್ಟಾಪ್, ಡಿಪ್ರೆಷನ್ ಮೂಡಲ್ಲೇ ಇದ್ದೆ ನಾನು.
ಹ್ಮ್. ಹ್ಮ್.
ಆಗ ನನ್ನ ಕಾಪಾಡಿದ್ದು ನಮ್ಮ ರಾಘವೇಂದ್ರ ಸ್ವಾಮಿಗಳು.
ಹ್ಮ್.
ಬ್ಯಾನರ್ ಕಟ್ಬೇಕಾದ್ರೆ ನೂರ್ ಜನ ಇದ್ರು, ಆ ಬ್ಯಾನರ್ ಬಿಚ್ಬೇಕಾದ್ರೆ ನಾನು ಒಬ್ನೇ. ಏನ್ರಿ ಅವನು ಆ ತರ ಬೆಳೆದ್ಬಿಟ್ಟ ಅಂತಾರೆ. ಜೊತೆಲಿ ಇದ್ದವನ್ ಬೆಳಿತಾನೆ ಅಂತಂದ್ರೆ ಕಷ್ಟ.
ಆ, ಈ ಸಿನಿಮಾ ಒಪ್ಕೊಂಡ ನಂತರ ನಿಮ್ಗೊಂದಷ್ಟು ಆಕ್ಸಿಡೆಂಟ್ಗಳಾಗತ್ತೆ.
ಘಟನೆ ಆಯ್ತು, ಅದಾದ್ಮೇಲೆ ನನ್ನ ಕೆರಿಯರೇ ಮುಗೀತು, ನನ್ನ ಕತೆ ಇಷ್ಟೇ, ಮತ್ತೆ ನಾನು ಸಿನಿಮಾ ಮಾಡಕ್ ಆಗಲ್ವೇನೋ.
ಹ್ಮ್.
ಪ್ರತಿಭೆ ಇರೋರು ಇನ್ನೊಂದ್ ಪ್ರತಿಭೆನ ಗುರುತಿಸಿದ್ರೇನೆ ಅವರಿಗೆ ತೂಕ ಹೆಚ್ಚಾಗೋದು.
ಹ್ಮ್.
ಇಲ್ಲಿಗೆ ತಂದು ನಿಲ್ಸಿದ್ದಾರೆ. ಇದೆಲ್ಲ credit goes to Sharath sir and Vijay sir.
February ಹದ್ಮೂರಕ್ಕೆ ಬರ್ತಾ ಇದೆ.
ಹ್ಮ್
ನಿಮ್ಮ ಕತೆ ಹೇಗಿದೆ?
ಮಚ್ಚಿನ ಸೌಂಡಿನ ಜೊತೆಗೆ ಒಂದ್ ಮೆಸೇಜ್ ಇರುತ್ತೆ. ಎಲ್ಲ ನಿಮ್ ಕೈಯಲ್ಲೇ ಇದೆ, ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ.